ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಜಿ ಬಿ ಆರ್ ಕಾಲೇಜಿನ ಆಡಿಟೋರಿಯಂನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಡಾಕ್ಟರ್ ಹಿರಿಶಾಂತ ವೀರ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಿದರು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಸತ್ಯನಾರಾಯಣ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ G G B R college ಆಡಳಿತ ಮಂಡಳಿ ಅಧ್ಯಕ್ಷರಾದಂತಹ ಮೋಹನ್ ರೆಡ್ಡಿಯವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಜಿಲ್ಲಾ ಆ, ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಲಕ್ಷ್ಮಣ್ ನಾಗರಾಜ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸ್ವಾ ಪಿ ವೀರಣ್ಣ, ಪತ್ರಕರ್ತರಾದಂತಹ ಪಿ ವೀರಣ್ಣ ಸ್ವಾಗತಿಸಿದರು. ಕೆ ಮಧುಸೂದನ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಚ್ ವಿಶ್ವನಾಥ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷರಾದಂತಹ ಎಂ ಪಿ ಎಂ ಶಿವಪ್ರಕಾಶ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ K Somashekar, S M Basavaraj, H Chandrappa, L Akbar, M Ashok, S Ashwath Narayan ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ರು. ಈ ಕಾರ್ಯಕ್ರಮದಲ್ಲಿ ಏನು ಒಂದು ಸಾಧನೆಯನ್ನು ಮಾಡಿದಂತಹ ಚಿತ್ರನಟ ಕ್ರಾಂತಿ, ಮಹಿಳಾ ಸಾಧಕರಾದಂತಹ Parvathi Talawar, K S R T C ನಿವೃತ್ತ ನೌಕರರಾದಂತಹ ಕೆ ಪ್ರಭಾಕರ್, ರೈತ ಸಂಘದ ಅಧ್ಯಕ್ಷರಾದಂತಹ ಸಿದ್ದಪ್ಪ, ವೈದ್ಯರಾದಂತಹ ಡಾಕ್ಟರ್ ಧರ್ಮಣ್ಣ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಸತ್ಯನಾರಾಯಣ ಅವರು, ಬಹಳಷ್ಟು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದೇವೆ ಇವತ್ತು. ಪತ್ರಕರ್ತರು ಪತ್ರಕರ್ತರಿಗೆ ಸಾಕಷ್ಟು ಒತ್ತಡಗಳಿವೆ, ಸಾಕಷ್ಟು ಸಮಸ್ಯೆಗಳಿವೆ. ಕೇವಲ ಸ್ವಂತ ಸಮಸ್ಯೆಗಳಿಗೆ ಪತ್ರಕರ್ತರು ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಸಮಾಜದ ಪತ್ರಕ ಸಮಾಜದ ಸಮಸ್ಯೆಗಳ ಬಗ್ಗೆ ನಾವು ಆ, ಒಂದು ಆ, ಗಮನ ಸೆಳೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ನಮಗೆ ಸೌಲಭ್ಯವನ್ನು ನೀಡ್ತಾ ಇಲ್ಲ. ಸರ್ಕಾರ ನಮಗೆ ಸಕಲ ಸೌಲಭ್ಯವನ್ನು ನೀಡುವಲ್ಲಿ ಮೀನಾಮೇಷ ಎಣಿಸ್ತಾ ಇದೆ ಎನ್ನುವಂತಹ ಮಾತನ್ನು ಹೇಳಿದರು. ಮೋಹನ್ ರೆಡ್ಡಿಯವರು, ಪತ್ರಿಕಾ ರಂಗ ಅತ್ಯಂತ ಪ್ರಖರವಾದಂತಹ ಒಂದು ಕ್ಷೇತ್ರ. ಪತ್ರಿಕೆ ಒಂದು ಕ ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ಆಯುಧವಾಗಿದೆ ಎನ್ನುವಂತಹ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ S R M P P ಕಾಲೇಜಿನ ಪ್ರಾಂಶುಪಾಲರಾದಂತಹ ವಿಜಯ್ ಕುಮಾರ್ ಹೇಮಪ್ಪ ಇವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ಲ ಮುಖ್ಯ ಅತಿಥಿಗಳನ್ನು ಕೂಡ ಸಂ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಕುರಿತು ಆದಂತಹ ಸತ್ಯನಾರಾಯಣ್, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಂತಹ ಮೋಹನ್ ರೆಡ್ಡಿಯವರು, ಅಧ್ಯಕ್ಷತೆಯನ್ನು ವಹಿಸಿದಂತಹ ಎಂ ಪಿ ಎಂ ಶಿವಪ್ರಕಾಶ್, ಲಕ್ಷ್ಮಣ್, ನಾಗರಾಜ್ ಸೇರಿದಂತೆ ಎಲ್ಲರೂ ಕೂಡ ಮಾತನಾಡುವುದರ ಮೂಲಕ ಪತ್ರಿಕಾ ರಂಗದ ಏನು ಒಂದು ಕರ್ತವ್ಯ ಕರ್ತವ್ಯಗಳ ಬಗ್ಗೆ ಮಾತನಾಡಿದರು. ಬನ್ನಿ ಕೇಳಿ.
ಇರುವ ಪತ್ರಿಕಾ ದಿನಾಚರಣೆಯ ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ನಡೆದಾಡುವ ದೇವರು ಎಂದೇ ಕರೆಯುತ್ತಿರುವ ಗವಿಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗಿರಿಶಾಂತವೀರ ಮಹಾಸ್ವಾಮಿಗಳನ್ನು ಸಾನ್ನಿಧ್ಯ ವಹಿಸ್ಬೇಕಂತೇಳಿ ಅವರ ಪಾದಾರವಿಂದಗಳಿಗೆ ಒಡಮಟ್ಟು ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ.
ಡಾಕ್ಟರ್ ಎಂ ಧರ್ಮಣ್ಣ ಸರ್ ಅವರು ವೇದಿಕೆ ಮೇಲೆ ಆಸೀನರ. ನಂತರದಲ್ಲಿ K K R T C ಚಾಲಕರಾದ ಕೆ ಪ್ರಭಾಕರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಸರ್. ಚಾರಣಿ ಚಲನಚಿತ್ರದ ನಟರಾದಿರ್ತಕ್ಕಂಥ ಎಸ್ ಕ್ರಾಂತಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಕರ್ನಾಟಕ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಹೊಸಮನಿ ಸಿದ್ದಪ್ಪ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು ಸರ್. ನಂತರದಲ್ಲಿ ಮುದೇನೂರು ಗ್ರಾಮದ ಶ್ರೀಮತಿ ಪಾರ್ವತಿ ತಳವಾರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು ಮೇಡಮ್. ಈ.
ಮಾಧ್ಯಮ ಲೋಕದ ಕುರಿತಾಗಿ ಅಥವಾ ಮಾಧ್ಯಮ ಕುರಿತಾಗಿ, ಪತ್ರಿಕೆ ಮತ್ತು ಪತ್ರಕರ್ತನ ಕುರಿತಾಗಿ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡಲಿಕ್ಕಾಗಿಯೇ ಅಥವಾ ಅದರ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳಿಕ್ಕಾಗಿಯೇ ಇವತ್ತು ನಾವೇನು ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿಯೇ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಹಿನ್ನೆಲೆ ಒಳಗೆ ನಾವು ಆಲೋಚನೆಯನ್ನು ಮಾಡೋದಾದರೆ, ಇವತ್ತು ಪತ್ರಿಕೆ ಮತ್ತು ಪತ್ರಕರ್ತ ಅಂತಕ್ಕಂಥ ಒಂದು ವಿಷಯವನ್ನು ಚರ್ಚೆಗೆ ಬಿಡೋದಾದರೆ, ನನಗೆ ಅನಿಸಿದ ಮಟ್ಟಿಗೆ ಇದೊಂದು ಅತ್ಯಂತ ಸಂಕೀರ್ಣವಾಗಿರ್ತಕ್ಕಂಥ ವಿಷಯವಾಗಿರುತ್ತೆ ಅಂತಕ್ಕಂಥದ್ದನ್ನು ಭಾವಿಸ್ತೇನೆ. ಯಾಕೆ ಅಂತಂದು ಹೇಳಿದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಹೇಳ್ತೀವಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತಕ್ಕಂಥದ್ದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾ ಅಂಗನ ಕೂಡ ನಾಲ್ಕನೇ ಅಂಗ ಅಂತಂದು ಹೇಳ್ಬಿಟ್ಟು ನಾವು ತೆಗೆದುಕೊಂಡಿದ್ದೀವಿ. ಪತ್ರಿಕಾ ಅಂಗ ಅಂತಕ್ಕಂಥದ್ದು ಈ ಮೂರು ಅಂಗಗಳನ್ನು ಸರಿಪಡಿಸ್ಕೊಳ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಪ್ರಾಯಶಃ ನನಗನ್ಸುತ್ತೆ ಈ ಮೂರು ಮಹತ್ತರ ಅಂಗಗಳಿಗಿಂತಲೂ ಪತ್ರಿಕಾ ಅಂಗ ಅಂತಕ್ಕಂಥದ್ದು ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳಿ. ಯಾಕಂದ್ರೆ ಅವುಗಳನ್ನ ಕಾವಲುಗಾರರ ರೀತಿಯಲ್ಲಿ ನೋಡ್ಕೊಳ್ಳೋ ನೋಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ನೋಡ್ಕೊಂಡಿದ್ದೀವಿ ಅಂತ. ಆದ್ರೆ ನನಗೆ ಯಾಕೋ ಇತ್ತೀಚೆಗೆ ಆಲೋಚನೆಯನ್ನ ಮಾಡಿದಾಗ ನೈತಿಕತೆ ಮತ್ತು ಪ್ರಾಮಾಣಿಕತೆಯನ್ನ ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ನಿಜಕ್ಕೂ. ಯಾಕಂತಂದು ಹೇಳಿದ್ರೆ ಬಹಳಷ್ಟು ಹಿಂದಿನ ಕಾಲದಲ್ಲಿ ಪತ್ರಿಕೆ ಅಂತಂದು ಹೇಳಿದ್ರೆ, ಪತ್ರಿಕಾ ಕ್ಷೇತ್ರ ಅಂತಂದು ಹೇಳಿದ್ರೆ ಒಂದು ಏನೋ ಒಂದು ವಿಶ್ವಾಸವನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಒಂದು ಪ್ರಾಮಾಣಿಕತೆಗೆ ಇರ್ತಕ್ಕಂಥದ್ದು. ಹಾಗಾಗಿ ಹಾಗಾದಾಗ ಈಗೇನು ಇಲ್ಲ ಅಂತಂದೇಳಿ ಅರ್ಥ ಅಲ್ಲ, ಅದು ಒಂದು ನೈತಿಕತೆ ಮತ್ತು ಪ್ರಾಮಾಣಿಕತೆ ಮಟ್ಟ ಕುಸಿತಾ ಇದೆ ಅನ್ನುವಂತಕ್ಕಂಥದ್ದು. ಈ ಎಲ್ಲ ಚರ್ಚೆಗಳನ್ನ ಮಾಡ್ಲಿಕ್ಕಾಗಿಯೇ ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಪತ್ರಕರ್ತರು ನಿಜಕ್ಕೂ ತುಂಬ ಸ್ವಾಭಿಮಾನಿಗಳು. ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಳೋದಕ್ಕೆ ದಿನನಿತ್ಯ ಹೆಣಗಾಡ್ತಿದ್ದಾರೆ. ಬಟ್ ಆದರೆ ಇವತ್ತಿನ ನಮ್ಮ ಪತ್ರಿಕಾ ರಂಗ ಉದ್ಯಮ ಆದಾಗಲಿಂದ ಅದನ್ನು ನಿಭಾಯಿಸೋದು ಕೂಡ ತುಂಬ ಕಷ್ಟ ಆಗಿದೆ. ಯಾಕಂದರೆ ಪತ್ರಿಕೆ ಓದುಗರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ನಮಗೆ ಪತ್ರಿಕೆಗಳಿಗೆ ಜಾಹೀರಾತು ಕೂಡ ಕಡಿಮೆ ಆಗ್ತಾದೆ. ಜಾಹೀರಾತು ಮತ್ತು ಪ್ರಸಾರ ಸಂಖ್ಯೆ ನಮಗೆ ಕಡಿಮೆ ಆದಂಗೆಲ್ಲ ನಮ್ಮ ಪತ್ರಿಕೆಗಳಿಗೆ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ನಮ್ಮ ಪತ್ರಕರ್ತರುಗಳ ಮೇಲೆ ಅದ್ರ ಜೊತೆಗೆ ಒತ್ತಡನೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಪತ್ರಕರ್ತರ ಒತ್ತಡಗಳು ಜಾಸ್ತಿ ಆದಂಗೆಲ್ಲ ನಮಗೆ ನಾವು ನಮ್ಮ ಸಂಸಾರ ತೂಗಿಸ್ಕೊಂಡು ನಮ್ಮ ವರದಿಗಾರಿಕೆ ಮಾಡೋದು ಕೂಡ ಅಷ್ಟೇ ದುಸ್ತರವಾಗಿದೆ. ಆದರೂ ಕೂಡ ನಾವು.
ಕಲಾವಿದನಾಗಿ ತರಬೇತಿಯನ್ನು ಪಡೆಯೋದ್ರ ಮೂಲಕ ಬೆಳ್ಳಿ ಪರದೆಯ ಮೇಲೆ ನಟನೆಯನ್ನು ಮಾಡಿ ಮಲ್ಲಿಗೆ ನಾಡಿಗೆ ಕೀರ್ತಿ ತಂದಿರುವಂಥ ಎಸ್ ಕ್ರಾಂತಿಯವರು K G F two Damayanti ಚಿತ್ರದಲ್ಲೂ ಕೂಡ ಇವರು ನಟಿಸಿದ್ದಾರೆ. ವಿಧಿ ಬಲಿ ಮತ್ತು ಚಾರಣಿ ಅನ್ನುವಂತಹ ಎರಡು ಟೆಲಿ ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಿ ಮಲ್ಲಿಗೆ ನಾಡಿನ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಹಾಗಾಗಿ ಇವರು ಇವರಿಗೂ ಕೂಡ ನಮ್ಮ ಸಂಘದಿಂದ ಸನ್ಮಾನಿಸ್ತಾ ಇದ್ದೇವೆ.
ಸಿದ್ದಪ್ಪ ಹೊಸಮನಿ, ಸಿದ್ದ ಫಕ್ಕೀರಮ್ಮ ಮತ್ತು ಸಣ್ಣ ಹನುಮಮ್ಮ, ಫಕ್ಕೀರಪ್ಪ ಮತ್ತು ಸಣ್ಣ ಹನುಮಮ್ಮ ಇವರ ಪುತ್ರರಾಗಿರುವಂತಹ ಇವರು ಐದನೇ ತರಗತಿ ಅಭ್ಯಾಸ ಮಾಡಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಪಾರ್ವತಿ ಶ್ರೀಧರ್ ತಳವಾರ್, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹನುಮನಹಳ್ಳಿ ಹನುಮಂತಪ್ಪ ಮತ್ತು ಶರಣಮ್ಮ ದಂಪತಿಯ ಪುತ್ರಿಯಾಗಿರುವಂತಹ ಪಾರ್ವತಿ ತಳವಾರ್ ಪ್ರಾಥಮಿಕ ಶಿಕ್ಷಣವನ್ನು ಹನುಮನಹಳ್ಳಿ, ಪ್ರೌಢ ಶಿಕ್ಷಣವನ್ನು ಆನೆಗುಂದಿಯಲ್ಲಿ ಪಡೆದಿರುವ ಇವರು ಹಂಪಿ ಕನ್ನಡ ವಿವಿಯಲ್ಲಿ ಪ್ರವಾಸೋದ್ಯಮ ಪದವಿಯನ್ನು ಪ- ಪದವಿಯನ್ನು ಪಡೀತಾರೆ. ಮಹಾರಾಷ್ಟ್ರ ಮೂಲದ ಶಮಾ ಪವಾರ್ ಅನ್ನುವಂಥ ಒಬ್ಬ ಆ, ತರಬೇತಿಗಾರ್ತಿಯಲ್ಲಿ ಅವರ ಗರಡಿಯಲ್ಲಿ ಪಡೆದಿರುವಂತಹ ಇವರು ಮೆಕ್ಕೆಜೋಳದ ಸಿಪ್ಪೆಯನ್ನ ರವದಿಯನ್ನ ಬಳಸಿಕೊಂಡು ಅನೇಕ ಕರಕುಶಲ ಕಲೆಗಳನ್ನ ಮಾಡಿರುವಂತ ಇವರು ಬಹಳಷ್ಟು ಮಹಿಳೆಯರಿಗೆ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಇವರ ರವದಿಯಿಂದ ಮಾಡಿರುವಂತ.
ಡಾಕ್ಟರ್ ನಿರ್ಮಲಾ ಕೇಸರಿ ಮಕ್ಕಳ ತಜ್ಞರು. ಅಮೇರಿಕಾದಲ್ಲಿ ಹದಿನೈದು ವರ್ಷ ಅವರು ಆ, ಆ, ಹೆಸರು ಮಾಡಿದಂಥ ವೈದ್ಯರು. ದಾವಣಗೆರೆ ಕಾಲೇಜಿಗೆ ಬಂದು ಭರ್ಜರಿ ಮಕ್ಕಳ ವಿಭಾಗ ಕಟ್ಟಿದರು. ನಾವು ಅದರಲ್ಲಿ ಒಂದು ಭಾಗ ಆಗಿದ್ವಿ. ಆಮೇಲೆ ನಾನು ಇಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದಾಗ ಮೂರು ವರ್ಷ ಕರೆಸಿದ್ವಿ. ಅವಾಗಿನ್ನೂ ಪೋಲಿಯೋ, ಡಿ ಪಿ ಟಿ ಇವು ಇದ್ದಿಲ್ಲ. ಮೂರು ತಿಂಗಳು ಪ್ರತಿ ತಿಂಗಳು ಕರೆಸಿ ಅವ್ರನ್ನ ಇಲ್ಲಿ.
ಉದಾಹರಣೆಗೆ ಕಷ್ಟ ಜೀವಿಗಳಂದರೆ ಪತ್ರಕರ್ತರು. ಯಾಕಂದರೆ ಅದು ಸ್ವಂತ ಪತ್ರಿಕೆ ಮಾಡಿಕೊಂಡು, ವಾರದ ಪತ್ರಿಕೆಗಳನ್ನು ಮಾಡಿಕೊಂಡು ಅಥವಾ ಮಾಸಿಕ ಪತ್ರಿಕೆಗಳನ್ನು ಮಾಡ್ಕೊಂಡಂಥ ಪತ್ರಕರ್ತರು ಮತ್ತು ಸಂಪಾದಕರಿಗಿಂತನೂ ಈ ಕಾರ್ಯನಿರತ ಪತ್ರಕರ್ತರು ಏನಿದ್ದಾರೆ ಭಾಳ ಕಷ್ಟ ಜೀವಿಗಳು. ನಾನು ತಿಳಿದ ಮಟ್ಟಿಗೆ ಇವರಿಗೆ ಯಾವುದೇ ಆದಾಯ ಮೂಲಗಳಿರೋದಿಲ್ಲ. ಕೇವಲ ವರದಿ ಮಾಡಿದ್ರೆ ನಾವಾಗಿ ನಮ್ಮನ್ನು ಕೇಳ್ತಾರೆ, ಜಾಹೀರಾತು ಕೊಡ್ರಿ ಸರ್ ಅಂತ. ಯಾಕೆ ಕೊಡಬೇಕು ಅಂತಂದಾಗ ಅವ್ರಿಗೊಂದು ರಿಸ್ಟ್ರಿಕ್ಷನ್ ಇರುತ್ತೆ ಮೇಲೆ, ಇಂಥ ಪತ್ರಿಕೆಗೆ ಇಷ್ಟು ಕೊಡಬೇಕು ಅಂತ. ಆವಾಗ ನಾವು ಕೊಟ್ಟಾಗ ಅವ್ರಿಗೇನೋ ರೆಮ್ಯುನರೇಷನ್ ಸಿಗುತ್ತೆ. ಅದು ಭಾಳ ಕಷ್ಟ ಪರಿಸ್ಥಿತಿ. ಈ ನಾಲ್ಕು ಅಂಗಗಳೇನಂತೆ ನಾವು ಹೇಳ್ತೀವಿ, ಇದು ಮೂರನೇದು. ಎಲ್ಲ ಜಗತ್ತಿನಾಗೆಲ್ಲ ಮೂರೇ ಅಂಗ ಇರೋದು. ಎಲ್ಲವರು ಕೇಳ್ರಿ, ಯಾವುದು ಸರ್ಕಾರದ ಮೂರು, ದೇಶದ ಮೂರು ಅಂಗ ಅಂದ್ರೆ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಅಂತೀವಿ. ಈ ಮೂರನ್ನು ಎದುರಿಸುವಂಥ ಶಕ್ತಿ ಇರುವ ಅಂತಂದರೆ ಈ ಮಾಧ್ಯಮ ರಂಗ, ಈ ಇದು ಪತ್ರಿಕಾ ರಂಗ. ಇವತ್ತು ಯಾರಿಗಾದರೂ ಎಮ್ ಎಲ್ ಎಗೆ ಎದುರಲ್ಲ, I A S ಆಫೀಸರ್ಸ್ಗೆ ಎದುರಲ್ಲ, ನ್ಯಾಯಾಧೀಶಗೆ ಎದುರಲ್ಲ. ಮರುದಿವಸ ನಾವು ಕೆವೆಟ್ ಹಾಕ್ತೀವಿ, ವಕೀಲರು ಹಾಕ್ತೀವಿ. ಆದರೆ ಪತ್ರಿಕಾ ಮಿತ್ರರಿಗೆ ನಾವು ಎದುರಲೇಬೇಕಾಗುತ್ತೆ. ಎದುರುವಂಥ ಎದುರಿಸುವಂಥ ಶಕ್ತಿ ಇರೋದು ಅವ್ರಿಗೆ ಮಾತ್ರ.
ಮಂಗಳೂರು ಸಮಾಚಾರ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಕಲ್ಲಚ್ಚಿನ ಮೂಲಕ ಮುದ್ರಣವನ್ನು ಪ್ರಾರಂಭ ಮಾಡಿ ಪತ್ರಿಕೆ ಆರಂಭ ಆಗ್ತದೆ. ಜುಲೈ ಒಂದರಿಂದ ಆರಂಭ ಆಗಿದ್ದು ಈ ಪತ್ರಿಕೆಯ ದಿನ ಇವತ್ತಿಗೆ ನೂರ ಎಂಬತ್ತೆರಡು ವರ್ಷಗಳು ತುಂಬಿದೆ. ಆನಂತರದಲ್ಲಿ ಬಳ್ಳಾರಿಗೆ ಅದು ವರ್ಗಾವಣೆ ಆಗ್ತದೆ ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ. ಪತ್ರಿಕೆಗಳು ಆರಂಭ ಆಗಿ ಜನರ ನಾಡಿಗಳಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಸ್ವತಂತ್ರ ಹೋರಾಟ ಮತ್ತು ಕರ್ನಾಟಕ ಏಕೀಕರಣದಲ್ಲಿ ದೊಡ್ಡ ಪಾತ್ರವನ್ನು ಪತ್ರಿಕೆಗಳು ಪ್ರಭಾವವನ್ನು ಬೀರ್ತವೆ. ಹಾಗೇನೆ ಹೂವಿನಹಡಗಲಿಯ ಪತ್ರಿಕೆ ಪತ್ರಕರ್ತರ ಜೀವನ ಆರಂಭ ಆಗಿದ್ದು, ಈ ತಾಲೂಕಿನ ಮಾಗಳ ಗ್ರಾಮದ ರಾಮಣ್ಣ ಎನ್ನುವಂಥ ಒಬ್ಬ ಪತ್ರಕರ್ತರು ಪತ್ರಿಕೆ ಏಜೆಂಟರಾಗಿ ಮತ್ತು ಪತ್ರಕರ್ತರಾಗಿ ಇಲ್ಲಿ ಪತ್ರಿಕೆ ಉದ್ಯಮವನ್ನು ಪ್ರಾರಂಭ ಮಾಡ್ತಾರೆ. ಅದರ ಜೊತೆಗೆ ದಿವಂಗತ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಎಂ ಪಿ ಪ್ರಕಾಶ್ ಅವರ ಜೊತೆಗೂಡಿ ಜನಮತ ಅನ್ನುವಂಥ ಪತ್ರಿಕೆಯನ್ನು ಇಲ್ಲಿ ಪ್ರಾರಂಭ ಮಾಡ್ತಾರೆ. ಹಾಗೇನೆ ಮಹಾಬಲೇಶ್ವರ ಕಾಟ್ರಳ್ಳಿ ಎನ್ನುವಂಥ ಬರಹಗಾರರು ಮತ್ತು ಪತ್ರಕರ್ತರಾಗಿ ಈ ನಾಡಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಪತ್ರಿಕೆ ಮತ್ತು ಪತ್ರಕರ್ತರ ಜೀವನ ಪ್ರಾರಂಭ ಆಗ್ತದೆ. ಹಾಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಾಗಿ ನಾವೆಲ್ಲರೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಪತ್ರಕರ್ತರ ಸವಾಲುಗಳು, ಸಂಕಷ್ಟಗಳ ಬಗ್ಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ಈಗ ಮಾತನಾಡಿದ್ದಾರೆ. ಪತ್ರಕರ್ತರ ಜೀವನ ಅತಂತ್ರವಾಗಿರ್ತದೆ, ಭದ್ರತೆ ಇರುವುದಿಲ್ಲ. ಆ ಎಲ್ಲ ಸವಾಲುಗಳ ಮಧ್ಯದಲ್ಲಿ ಇಲ್ಲಿ ಪ್ರಾಮಾಣಿಕ ಪತ್ರಕರ್ತ ಪತ್ರಕರ್ತರು ರಾಜ್ಯದಲ್ಲಿ ಸರ್ಕಾರಗಳನ್ನ ಉಳಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಒಂದು ಲಂಕೇಶ್ ಪತ್ರಿಕೆ ಅನ್ನುವಂಥ ಪತ್ರಿಕೆ ಈ ರಾಜ್ಯದಲ್ಲಿ ಒಂದು ದೊಡ್ಡ ತಲ್ಲಣವನ್ನು ಉಂಟು ಮಾಡ್ತದೆ, ಸರ್ಕಾರವನ್ನು ಕೆಡವುತ್ತದೆ. ದಿನಪತ್ರಿಕೆ ಮತ್ತು.